ಪ್ರಧಾನಿ narendra modi ಅವರು ಮತ್ತೊಮ್ಮೆ ಪ್ರಧಾನಿಯಾಗಬೇಕು ಎಂಬ ಉದ್ದೇಶದೊಂದಿಗೆ vote for Modi, vote for nation ಎಂಬ ಘೋಷವಾಕ್ಯದೊಂದಿಗೆ ತಮಿಳುನಾಡಿನ ರಾಜಲಕ್ಷ್ಮಿ ಮಾತಾ ಎಂಬ ಮಹಿಳೆ ಬೈಕ್ ರ್‍ಯಾಲಿ ಆರಂಭಿಸಿದ್ದು, ನಿನ್ನೆ ದಾವಣಗೆರೆಗೆ ಆಗಮಿಸಿದ ಅವರಿಗೆ ಸ್ಥಳೀಯ ಬಿಜೆಪಿ ಮುಖಂಡರು ಸ್ವಾಗತ ಕೋರಿದರು. ಈ ವೇಳೆ ಬಿಜೆಪಿ ಮುಖಂಡರು ಭಾರತ್ ಮಾತಾ ಕಿ ಜೈ, ಮತ್ತೊಮ್ಮೆ ಮೋದಿ ಎಂಬ ಘೋಷಣೆಗಳನ್ನು ಮೊಳಗಿಸಿದರು.
12ನೇ ತಾರೀಕು ತಮಿಳುನಾಡು ಮದುರೈನಲ್ಲಿ ಕ್ಯಾಂಪೇನ್.
ಬಳಿಕ ಅವರು ಚೆನ್ನೈನ ಮಧುರೈನಿಂದ ರ್‍ಯಾಲಿ ಆರಂಭಿಸಿದ್ದು, 65 ದಿನಗಳ ಕಾಲ ದೇಶಾದ್ಯಂತ ಸಂಚರಿಸಲಿದೆ. ಯುವ ಮತದಾರರಿಗೆ ಕಡ್ಡಾಯವಾಗಿ ಮತದಾನ ಮಾಡಬೇಕು ಎಂಬ ಸಂದೇಶವನ್ನು ನೀಡುವ ಉದ್ದೇಶದೊಂದಿಗೆ 22 ಜನರ ತಂಡದೊಂದಿಗೆ 15 ರಾಜ್ಯಗಳಲ್ಲಿ ಸೇರಿ ಒಟ್ಟು 21,000 ಕಿಲೋಮೀಟರ್ ದೂರವನ್ನು ಕ್ರಮಿಸಲಾಗುವುದು. ಏಪ್ರಿಲ್ 18ರಂದು ರಾಜಧಾನಿ ದೆಹಲಿಯಲ್ಲಿ ಬೈಕ್ ರ್‍ಯಾಲಿ ಪೂರ್ಣಗೊಳ್ಳಲಿದೆ ಎಂದು.
ಭಾರತ ಒಂದು ನಮಗೊಂದು ವಿಶ್ವಗುರುವಾಗಿ ಸಿಗಬೇಕಂದ್ರೆ ಮತ್ತೊಂದು ಬಾರಿ ಮತ್ತೊಂದು ಬಾರಿ ಮೋದಿಜಿನೇ ಪ್ರಧಾನಮಂತ್ರಿ ಆಗಬೇಕು. ಈಗ ರಾಮರು ನಮಗೆ ಸಿಕ್ಕಿದ್ದಾರೆ. ಈಗ ಬರೋ 100 ವರ್ಷಕ್ಕೂ ರಾಮರಾಜ್ಯನೇ ಇರಬೇಕಂತೇಳಿ ಈ ವಿಚಾರನ ಜನರ ಮಧ್ಯೆ ಇಡೋಕೆ ನಾನು ಈ ಬುಲೆಟ್ ರ್ಯಾಲಿನ ಮಾಡ್ತಾ ಇದ್ದೀನಿ. ಈಗ 17, 18ನೇ ದಿನ ದಾವಣಗೆರೆಯಲ್ಲಿ ಇದ್ದೀವಿ. ಇನ್ನೂ 65 ದಿನಗಳ ಕಾಲ ನಾವು ಪ್ರವಾಸ ಮಾಡ್ತೀವಿ.